P.M Shri Dakshina Kannada ಜಿಲ್ಲಾ ಪಂಚಾಯತ್ ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಹೂವಾಕುಕಲ್ಲು ಇದರ ಶಾಲಾ ಪ್ರಾರಂಭೋತ್ಸವ ಜೂನ್ 2ರಂದು ನಡೆಯಿತು. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷಾರಂಭಕ್ಕೆ ಆಗಮಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಬಲೂನ್, ಬರವಣಿಗೆಯ ಪೆನ್ಸಿಲು, ಹೂ, ಬ್ಯಾಂಡ್ ವಾಲಗ, ಗೊಂಬೆಗಳೊಂದಿಗೆ ಸ್ವಾಗತಿಸಲಾಯಿತು.
ಬದಲಾವಣೆಯ ಶಿಕ್ಷಣದ ಭವಿಷ್ಯ ನಿರ್ಮಾಣ ಧ್ಯೇಯವಾಕ್ಯದೊಂದಿಗೆ ಈ ಬಾರಿಯ ಶೈಕ್ಷಣಿಕ ವರ್ಷವನ್ನು ಆರಂಭಿಸಲಾಗಿದೆ. ಸರಳ ಸಮಾರಂಭದಲ್ಲಿ ಪ್ರಾರಂಭದಲ್ಲಿ ನಾಡಗೀತೆ ಮೊಳಗಿತು.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಹಿರಿಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ವಿಜಯಲಕ್ಷ್ಮಿ ಅತಿಥಿ ಗಣ್ಯರನ್ನು ಆದರದಿಂದ ಸ್ವಾಗತಿಸಿದರು.
ಎಲ್ಲರಿಗೂ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಮುದ್ದು ಮಕ್ಕಳೇ ಹಾಗೂ ನನ್ನ ಈ ಶಾಲೆಯ ಎಲ್ಲ ಪೋಷಕರಿಗೆ ಹಾಗೂ ನನ್ನ ಬಾಳೆಪುಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಎಲ್ಲ SDMC ಸದಸ್ಯರಿಗೆ, ನನ್ನೆಲ್ಲ ಸಹೋದ್ಯೋಗಿ ಬಂಧುಗಳಿಗೆ ನಾನು ಶಿರಬಾಗಿ ಸ್ವಾಗತವನ್ನು ಕೋರ್ತೇನೆ. ಆತ್ಮೀಯರೇ, ನಮ್ಮ ಶಾಲೆಯ ಪ್ರಾರಂಭೋತ್ಸವ 30 ತಾರೀಕಿಗೆ ಆಗಬೇಕಾಗಿತ್ತು. ಮಳೆಯ ಕಾರಣ ಶಾಲೆಯು ರಜೆಯ ನಿಮಿತ್ತ ಇವತ್ತು ನಮ್ಮ ಶಾಲೆಯ ಪ್ರಾರಂಭೋತ್ಸವವನ್ನು ನಾವು ಪ್ರಾರಂಭಿಸಿದೆವು. ಎಲ್ಲ ಶಾಲೆಗಳಲ್ಲಿ ಕೂಡ ಇವತ್ತು ಪ್ರಾರಂಭೋತ್ಸವವನ್ನು ಮಾಡ್ತಾರೆ. ನಮ್ಮ ಶಾಲೆಯ ವಿಶೇಷತೆ ಏನಂತ ಹೇಳಿದರೆ, ಈ ವರ್ಷ ನಮ್ಮ ಮಕ್ಕಳು ಬಹಳ ಭಾಗ್ಯವಂತರು. ಯಾಕಂತ ಹೇಳಿದರೆ ನಮ್ಮ ಶಾಲೆ ಕೇಂದ್ರೀಯ ವಿದ್ಯಾಲಯದ ಮಾದರಿಯಂತೆ PM Shri ಆಗಿ ಪರಿವರ್ತನೆಗೊಂಡಿದೆ. ಕೇಂದ್ರೀಯ ಶಾಲೆ ಹೇಗೆ ನಡೀತದ, ಇನ್ನು 5 ವರ್ಷ ನಮಗೆ ಬಹಳಷ್ಟು ಅನುದಾನಗಳು ನಮ್ಮ ಶಾಲೆಗೆ ಶೈಕ್ಷಣಿಕವಾಗಿ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳು ಸರ್ಕಾರದಿಂದ ಸಿಗಲಿದೆ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ನಿಮಗೆಲ್ಲ ಗೊತ್ತಿರಲಿ, ಈಗಾಗಲೇ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸೌಲಭ್ಯ, IDಯಿಂದ ಹಿಡಿದು ಎಲ್ಲ ಸೌಲಭ್ಯಗಳನ್ನು ಇನ್ನು ಸರ್ಕಾರ ಉಚಿತವಾಗಿ ಮಕ್ಕಳಿಗೆ ನೀಡಲಿಕ್ಕಿದೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಹ ಶಿಕ್ಷಕರಾದ ನೀಲಯ್ಯ ಶಾಲೆಯಲ್ಲಿ ಲಭ್ಯವಾಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು.
ನಾವು ಶಾಲೆಗೆ ಬರುವಾಗ ನೋಡಿದಿರಿ, ವಿಶಾಲವಾದ ಆಟದ ಮೈದಾನ ನೀವು ಗಮನಿಸಿರ್ಬೋದು. ಮಕ್ಕಳ ಸುರಕ್ಷತೆಯ ಸಲುವಾಗಿ ನಾವು CC ಕ್ಯಾಮರಾವನ್ನು ಅಳವಡಿಸಿದ್ದೇವೆ. ಅಷ್ಟೇ ಅಲ್ಲ, ನೀವು ಶಾಲಾ ಗೋಡೆಗಳಲ್ಲಿ ನೋಡಿರ್ಬೋದು. ಯಾಕೆಂತ ಹೇಳಿದರೆ ಮಗುವಿನ ಶಿಕ್ಷಣಕ್ಕೆ ನಾವು ಅಷ್ಟೊಂದು ಒತ್ತು ಕೊಡ್ತೇವೆ ಅಂತ ನೀವು ಇದರ ಮೂಲಕ ತಿಳಿಬಹುದಾಗಿದೆ. ಅಷ್ಟೇ ಅಲ್ಲ, 8ನೇ ತರಗತಿಯ ಮಕ್ಕಳಿಗೆ ನಾವು NMMS ತರಬೇತಿಯನ್ನು ನೀಡಿ ಅವರಿಗೆ ಸ್ಕಾಲರ್ಶಿಪ್ ಸಿಗುವಂತೆ ನಾವು ಮಾಡ್ತಾ ಇದ್ದೇವೆ. ಆತ್ಮೀಯರೇ, ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಇರ್ಬೋದು, ಕಲಿಕಾ ಹಬ್ಬ ಇರ್ಬೋದು, ಗಣಿತ ಕಲಿಕಾ ಆಂದೋಲನ ಇರ್ಬೋದು, ಇನ್ಸ್ಪೈರ್ ಅವಾರ್ಡ್ ಇರ್ಬೋದು, ಮೆಟ್ರಿಕ್ ಮೇಳ ಇರ್ಬೋದು, ತದನಂತರ ಸೇವಾದಳ ಸ್ಕೌಟ್ ಗೈಡ್ ಕಾರ್ಯಕ್ರಮವು ನಿರಂತರವಾಗಿ ನಡೀತಾ ಇದೆ. ಹಿಂದೆ ನಡೆದಿತ್ತು, ಇನ್ನು ಮುಂದೆಯೂ ನಡೆಯುತ್ತದೆ. ಸರ್ಕಾರದ ವತಿಯಿಂದ ಮಕ್ಕಳಿಗೆ ಉಚಿತ ಸಮವಸ್ತ್ರ ವಿತರಿಸಲಾಗ್ತಾ ಇದೆ, ಪಠ್ಯಪುಸ್ತಕ ವಿತರಿಸಲಾಗ್ತಾ ಇದೆ, ಶೂ ಸಾಕ್ಸ್ಗಳನ್ನು ವಿತರಿಸಲಾಗ್ತಾ ಇದೆ, ID ಕಾರ್ಡ್ಗಳನ್ನು ಕೊಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳಿಗೆ ಶುಚಿ ಪ್ಯಾಡ್ಗಳನ್ನು ಕೂಡ ನಮ್ಮ ಸರ್ಕಾರದ ವತಿಯಿಂದ ನೀಡಲಾಗ್ತಾ ಇದೆ. ಆತ್ಮೀಯರೇ, ನಿಮಗೆ ಗೊತ್ತಿದೆ, ಮಕ್ಕಳಿಗೆ ಪ್ರತಿ ವರ್ಷವೂ ವಿದ್ಯಾರ್ಥಿ ವೇತನ, ಅದು ಅಲ್ಪಸಂಖ್ಯಾತರ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಬೀಡಿ ಕಾರ್ಮಿಕ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, SC ST ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನಿರಂತರವಾಗಿ ಸಿಗ್ತಾ ಇದೆ. ಈ ವರ್ಷವೂ ಸಿಗ್ತದೆ. ಎಲ್ಲರೂ ತಪ್ಪದೆ ಆಯಾ ಸಮಯಕ್ಕೆ ತಾವು ಅರ್ಜಿಯನ್ನು ಹಾಕಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಅಲ್ಲದೆ LKGಯಿಂದ 8ನೇ ತರಗತಿಯವರೆಗೆ ಇಂಗ್ಲೀಷ್ ಮಾಧ್ಯಮ, 1ನೇ ತರಗತಿಯಿಂದ 8ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮ ಇಲ್ಲಿ ತರಗತಿಗಳು ನಡೀತಾ ಇದ್ದು, ಸುಮಾರು 18ರಿಂದ 20ರಷ್ಟು ಶಿಕ್ಷಕರು ಪಾಠ ಬೋಧನೆಯನ್ನು ಮಾಡ್ತಾ ಇದ್ದಾರೆ.
ಜನಶಿಕ್ಷಣ ಟ್ರಸ್ಟ್ನ ನಿರ್ದೇಶಕರಾದ ಶೀನಶೆಟ್ಟಿ ಮತ್ತು ಕೃಷ್ಣ ಮೂಲ್ಯ ದೇಶಪಾಂಡೆ ಫೌಂಡೇಶನ್ನಿಂದ Hoohakuvakallu ಶಾಲೆ ಕ್ಲಸ್ಟರ್ನ 10 ಶಾಲೆಗಳಿಗೆ ಕನ್ನಡ ಮಾಧ್ಯಮ 5, 6, 7ನೇ ತರಗತಿ ಮಕ್ಕಳಿಗೆ ಇಂಗ್ಲಿಷ್ ಭಾಷಾ ಕೌಶಲ್ಯದ ಕುರಿತು ಮಾಹಿತಿ ನೀಡಿದರು.
ಚಿತ್ರದ ಮೂಲಕ ನೋಡುತ್ತಾ ಮಾಡುತ್ತಾ ಸುಲಭವಾಗಿ ಒಂದು ವರ್ಷದ ಒಳಗೆ ಅರ್ಥ ಮಾಡಿಕೊಂಡು ಇಂಗ್ಲಿಷನ್ನು ಬರೆಯಲು, ಓದಲು, ಮಾತನಾಡಲು ಕಲಿಯುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಶಾಲೆಯಲ್ಲಿ ಶುರುವಾಗುತ್ತದೆ. ಈ ನಮ್ಮ ಊರಿನಲ್ಲಿ, ಅಲ್ಲಿ ಪಕ್ಕದ ಊರಿನಲ್ಲಿ ದೊಡ್ಡ ದೊಡ್ಡ ಖಾಸಗಿ ಶಾಲೆಗಳಲ್ಲಿ ತುಂಬಾ ತುಂಬಾ ದುಡ್ಡು ಕೊಟ್ಟು ನಾವು ಇಂಗ್ಲಿಷ್ ಕಲೀಲಿಕ್ಕೆ ಹೋಗುತ್ತೇವಲ್ಲ, ಇಲ್ಲಿ ಏನು ದುಡ್ಡು ಕೊಡಲಿಕ್ಕಿಲ್ಲ, ಉಚಿತವಾಗಿ ಇರುತ್ತದೆ. ನಿಮ್ಮ ಕಲಿಕಾ ಕಿಟ್ ಒಂದು ಕೊಡುತ್ತಾರೆ. ಕಲಿಕಾ ಕಿಟ್ಗೆ ಒಂದು ನಾವೊಂದು ಫೀಸ್ ಕೊಟ್ಟರೆ ಆಯ್ತು, ಮತ್ತೆ ಯಾವುದೇ ದುಡ್ಡು ಕೊಡ್ಲಿಕ್ಕಿಲ್ಲ. ಪ್ರತಿನಿತ್ಯ ಕ್ಲಾಸ್ ನಡೆಯುತ್ತದೆ. ಇಂಗ್ಲಿಷನ್ನು ಓದಲು, ಬರೆಯಲು, ಮಾತನಾಡಲು ಅರ್ಥ ಮಾಡಿಕೊಂಡು ಓದುವುದು, ಬರೆಯುವುದು, ಮಾತನಾಡುವುದು ABCD ಕಲಿಯುವಂಥದ್ದಲ್ಲ, ಹೊಸ ರೀತಿಯಲ್ಲಿ ಆಟದ ಮೂಲಕ, ಪಾಠದ ಮೂಲಕ, ಹಾಡಿನ ಮೂಲಕ, ಚಿತ್ರದ ಮೂಲಕ, ನಾವೇ ಮಕ್ಕಳು ಬೋರ್ಡಲ್ಲಿ ಬರೆಯುವ ಮೂಲಕ ದಿನ ದಿನ ಕಲಿತೇವೆ. ಒಂದು ವರ್ಷದೊಳಗೆ ನಾವು ಇಂಗ್ಲಿಷ್ ಭಾಷೆಯಲ್ಲಿ ಸುಲಭದಲ್ಲಿ ಮಾತನಾಡಲು, ನಾವು ಮನೆಯಲ್ಲಿ ಯಾವ ಭಾಷೆ ಮಾತನಾಡುತ್ತೇವೆ, ತುಳು ಭಾಷೆ, ಬ್ಯಾರಿ ಭಾಷೆ ಅಥವಾ ಕನ್ನಡ ಭಾಷೆ ಮಾತನಾಡಿದ ಹಾಗೆ ಒಂದು ವರ್ಷದ ಒಳಗೆ 5ನೇ ಕ್ಲಾಸಿನ, 6ನೇ ಕ್ಲಾಸಿನ, 7ನೇ ಕ್ಲಾಸಿನ ಕನ್ನಡ ಮಾಧ್ಯಮ ಮಕ್ಕಳು ಇಂಗ್ಲಿಷ್ ಮಾತನಾಡಲು ಕಲಿಯುತ್ತಾರೆ.
ಮುಖ್ಯ ಅತಿಥಿಯಾಗಿದ್ದ ಸಾಹಿತಿ ಚಂದ್ರಹಾಸ ಕಣ್ಣಂತೂರು ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಶಿಕ್ಷಕರ ಮತ್ತು ಪೋಷಕರ ಪಾತ್ರದ ಬಗ್ಗೆ ಕೂಲಂಕುಷವಾದ ಮಾಹಿತಿ ಇತ್ತರು.
ಕಳೆದ ಕೆಲವು ವರ್ಷಗಳಿಂದ ಬಹಳಷ್ಟು ಅಭಿವೃದ್ಧಿಯನ್ನು ಕಾಣುತ್ತಾ ಇದೆ. ಅದರ ಜೊತೆಗೆ ಈ ವರ್ಷದಿಂದ ಒಂದು ಬಹಳ ಮುಖ್ಯ ಯೋಜನೆ ನಮ್ಮ ಶಾಲೆಗೆ ಸಿಕ್ಕಿದೆ. ಕೇಂದ್ರ ಸರ್ಕಾರದ PM Shri ಯೋಜನೆಗೆ ನಮ್ಮ ಶಾಲೆಯನ್ನು ಅಳವಡಿಸಿಕೊಂಡಿದ್ದಾರೆ. ಈ ಮೂಲಕ ಇನ್ನು ಮುಂದಿನ 5 ವರ್ಷಗಳಲ್ಲಿ ಶಾಲೆಯಲ್ಲಿ ಬೇರೆ ಬೇರೆ ರೀತಿಯ ಅನುದಾನಗಳು, ಅಭಿವೃದ್ಧಿ ಕೆಲಸಗಳು ನಡೆಯುವುದಕ್ಕಿದೆ. ಖಾಸಗಿ ಶಾಲೆಗಳಲ್ಲಿ ಯಾವುದೆಲ್ಲ ಸೌಲಭ್ಯವನ್ನು ನೀವು ಪಡೆಯುತ್ತೀರೋ ಅದಕ್ಕಿಂತ ಹೆಚ್ಚಿನ ಸೌಲಭ್ಯ ಇನ್ನು ಮುಂದೆ ನೀವು ಈ ಶಾಲೆಯಲ್ಲಿ ಪಡೆಯುವುದಕ್ಕಿದ್ದೀರಿ. ಹಾಗಾಗಿ ಇನ್ನು ಖಾಸಗಿ ಶಾಲೆಗಳಿಗೆ ಹೆಚ್ಚಿನ ಡೊನೇಷನ್ ಕೊಟ್ಟು, ಟ್ಯೂಷನ್ ಫೀಸ್ ಕೊಟ್ಟು ಹೋಗಬೇಕಾಗಿಲ್ಲ. ಆ ಎಲ್ಲ ಸವಲತ್ತುಗಳು, ಸೌಲಭ್ಯಗಳು ನಿಮಗೆ ಈ ಶಾಲೆಯಲ್ಲಿ ಸಿಗುತ್ತದೆ. ಆ ಕಾರಣಕ್ಕಾಗಿ ಪೋಷಕರು ದಯವಿಟ್ಟು ಇನ್ನು ಮುಂದೆ ತಮ್ಮ ಮಕ್ಕಳನ್ನು ಬೇರೆ ಖಾಸಗಿ ಶಾಲೆಗೆ ಕಳಿಸದೆ ಈ ಶಾಲೆಯಲ್ಲಿ ಅವರ ಉತ್ತಮ ಭವಿಷ್ಯವನ್ನು ಕಾಣಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಬಾಳೆಪುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಭಂಡಾರಿ ಮುಖ್ಯ ಅತಿಥಿಯಾಗಿದ್ದರು. ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಮಾತನಾಡಿ, Hoohakuvakallu ಹಿರಿಯ ಪ್ರಾಥಮಿಕ ಶಾಲೆ ಶೈಕ್ಷಣಿಕ ಅಭಿವೃದ್ಧಿ ನಮಗೆಲ್ಲರಿಗೂ ಸಂತೋಷ ತಂದಿದ್ದು, ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಬೆಳೆಯುತ್ತಿರುವುದು ಹೆತ್ತವರ ಊರವರ ಪ್ರೋತ್ಸಾಹಕ್ಕೆ ನಾವು ಆಭಾರಿಯಾಗಿದ್ದೇವೆ ಎಂದರು.
ಅಂತ ಹೆಮ್ಮೆ ಆಗ್ತಾ ಇದೆ. ಯಾಕಂತ ಹೇಳಿದರೆ ನಮ್ಮ ಶಾಲೆ ಇಷ್ಟೊಂದು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅನ್ನತಕ್ಕಂಥದ್ದು ನಾವೆಲ್ಲರೂ ಕೂಡ ಪ್ರತಿಯೊಬ್ಬ ಪೋಷಕರು, ವಿದ್ಯಾರ್ಥಿಗಳು ಕೂಡ ಸಂತೋಷವನ್ನು ಪಡಬೇಕು. ಕೇಂದ್ರ ಸರ್ಕಾರದ PM Shri ಶಾಲೆ ಇರಲಿ, ರಾಜ್ಯ ಸರ್ಕಾರವು ಕೂಡ ಹಲವಾರು ರೀತಿಯ ಅನುದಾನಗಳನ್ನು ನಮ್ಮ ಶಾಲೆಗೆ ಬಿಡುಗಡೆಯನ್ನು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ Hoohakuvakallu ಶಾಲೆಯ ಹೆಸರನ್ನು ಪಡೆಯುತ್ತಂತ ವಿಶ್ವಾಸ ನನಗಿದೆ. ಆ ವಿಶ್ವಾಸಕ್ಕೆ ಆಗಬೇಕಾದ್ರೆ ಪೋಷಕರಾದಂತಹ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು. ಕೇವಲ ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸುವುದಲ್ಲ, ಆ ಶಾಲೆಗೆ ಕಲಿಸಿದಂತಹ ಸಂದರ್ಭದಲ್ಲಿ ತಮ್ಮ ಟೀಚರ್ಸು ತಮ್ಮ ಮಕ್ಕಳಿಗೆ ಯಾವ ರೀತಿ ಕಲಿಕೆಯನ್ನು ಮನೆಯಲ್ಲಿ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅದನ್ನು ಕೂಡ ನೋಡಿಕೊಂಡಾಗ ನೀವು ಹೇಳ್ತೀರಿ, ಆ ಶಾಲೆಯಲ್ಲಿ 100% ಬಂತು, ಪ್ರೈವೇಟ್ ಶಾಲೆಯಲ್ಲಿ ಯಾಕೆ ನಮ್ಮ ಶಾಲೆ ಬರ್ತಾ ಇಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ ಪ್ರೈವೇಟ್ ಶಾಲೆಯವರು 8 ಮತ್ತು 9ನೇ ಕ್ಲಾಸ್ಗೆ ಬರುವ ಮಕ್ಕಳನ್ನ, ಒಳ್ಳೆಯ ಕಲಿಕೆ ಇರುವ ಮಕ್ಕಳನ್ನ ಮಾತ್ರ ಅವರು ತೆಗೆದುಕೊಳ್ತಾರೆ. ಆ ಕಲಿಕೆ ಕಮ್ಮಿ ಇದ್ದ ಮಕ್ಕಳನ್ನ ಮಾಡ್ತಾರೆ ಅವರು, ನೀವು ಬೇರೆ ಶಾಲೆಯನ್ನು ಹುಡುಕಿಕೊಂಡು ಹೋಗಿ ಅಂತ ಹೇಳ್ತಾರೆ. ಆವಾಗ 100% ರಿಸಲ್ಟ್ ಬಂತೆ ಅಂತ ಅಲ್ಲಿ ಬೋರ್ಡ್ ಹಾಕ್ತಾರೆ. ಅದೆಲ್ಲ ಸರ್ಕಾರಿ ಶಾಲೆ ಇರುವುದು. ಸರ್ಕಾರಿ ಶಾಲೆ ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ಕಲಿಸುವಂತಹ, ಮುಂದೆ ತರುವಂತಹ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮುನ್ನಡೆಯುವಂಥ ಶಾಲೆ.
ಪಿಎಂಶ್ರೀ ಯೋಜನೆಯಡಿ ವಿದ್ಯಾರ್ಥಿಗಳಿಗೆ ಐಡಿ, ಬೆಲ್ಟ್, ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ಹಿರಿಯ ಶಿಕ್ಷಕಿ ಶ್ರೀಮತಿ ರಂಜಿನಿ ಕೊನೆಯಲ್ಲಿ ಧನ್ಯವಾದವಿತ್ತರು.